ಪಾಲಿಗೆ ಇದು ಪರಮಗೀತೆ, ಚರಮಗೀತೆಯಾಗಿರಲು ಬಹುದು. ದಾನವರ ಪಾಲಿಗೆ ಇದು ಮರಣಗೀತೆ, ಶೋಕಗೀತೆಯಂತೆ ಕಿವಿಗಳಿಗಪ್ಪಳಿಸುತ್ತಾ ಇವೆ. ಬ್ರಹ್ಮಾಂಡೋದರ ಭರಿತೆಯಾಗಿರುವಂತಹ ಈ ತಾಯಿಯನ್ನು ಸರಿಯಾಗಿ ಅರಿಯದೆ ತಿಳಿಯದೆ ಇಷ್ಟೆಲ್ಲ ಅನಾಹುತ ಅನರ್ಥಗಳು ಸಂಭವಿಸಿ ಹೋಯಿತಲ್ಲ. ಸರ್ವಶಕ್ತಳಾಗಿರುವಂತಹ ಮಹಾದೇವಿಯ ಮದುವೆಯಾಗುತ್ತೇನೆ ಎಂಬುದಾಗಿ ನಮ್ಮೊಡೆಯ ಮುಂದುವರಿಯುತ್ತಾನೆ ಅಂತಾದರೆ ಅವನ ಸಮಾಧಿಯನ್ನೇ ನಿರ್ಮಿಸಿಕೊಂಡ ಎಂಬ ಪರಮ ಸತ್ಯ ಸ್ಪಷ್ಟವಾಗಿ ನನಗರ್ಥವಾಗುತ್ತಾ ಇದೆ. ಏನು ಮಾಡಲಿ ಶಿವನೇ? ಉಳಿಸಿಕೊಳ್ಳಬೇಕು ಅಂತಾದ್ರೆ ದಾರಿಯೊಂದಿದೆ. ಭಕ್ತಿ ಒಲಿಯುತ್ತಾಳಂತೆ ದೇವಿ, ಭಕ್ತಿಗೆ ಒಲಿಯುತ್ತಾಳಂತೆ ತಾಯಿ. ಭಕ್ತಿಯಿಂದಲೇ ಆರಾಧಿಸ್ತೇನೆ. ಜಯ ಜಯ.
ನೀನೇ ಅಮ್ಮ, ನೀನೇ.
ಜಯ ದೇವಿ ವಿರೂಪಾಕ್ಷಿ.